ಹಲೋ ಹಾಯ್ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತಿನ ವಿಡಿಯೋ ಏನಾಗುತ್ತೆ ಬನ್ನಿ ನೋಡೋಣ. ನೋಡಿ, ನಮ್ಮ ತೋಟದಲ್ಲಿ ಏನೆಲ್ಲ ತರಕಾರಿಗಳು ಸಿಕ್ತು, ಹೇಗೆ ಏನೆಲ್ಲ ಹಾಕಿದ್ದೀನಿ ನಾನು ನೋಡಿ. ಮೆಣಸಿನ್ಕಾಯಿ, ಕರಿಬೇವು, ಬೆಂಡೆಕಾಯಿ, ಕೊತ್ತಂಬರಿ ಮತ್ತು ಪಾಲಕು, ಉಳ್ಚಿಕ್ಕು ಮತ್ತು ಪುಂಡಿ ಸೊಪ್ಪು, ಇದು ಪೇರಲೆ ಹಣ್ಣು, ಪೇರಲೆ ಹಣ್ಣು ಅಂತೀವಿ, ನೀವೇನಂತೀರ ಕಮೆಂಟ್ ಮಾಡಿ. ಇದು ನೋಡಿ, ನಾನು ಸಾಯಂಕಾಲ ಮ ಇದು ಪಾನಿಪುರಿ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಹಾಗೆ ನಿಮಗೂ ಸ್ವಲ್ಪ ತೋರಿಸೋಣ, ಅದೇ ಕ್ಲಿಪ್ಪಿಂಗ್ ತೊಗೊಂಡೆ ನಿಮಗೂ ತೋರಿಸೋಣ ಅಂತ. ಈ ವಿಡಿಯೋವನ್ನು ನಾನು ಅಡುಗೆ ಚಾನಲಲ್ಲಿ ಸಿಂಪಲ್ಲಾಗಿ ಯಾವ ರೀತಿ ಮಾಡೋದು ಅಂತಂದೇಳಿ ನಾಳೆ ಅಪ್ಲೋಡ್ ಮಾಡ್ತೀನಿ. ನಾಳೆ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆದಷ್ಟು ನೋಡಿ ಸಪೋರ್ಟ್ ಮಾಡಿ, ನೋಟಿಫಿಕೇಷನ್ ಬರುತ್ತೆ ನಿಮಗೆ ಅಂದ್ಕೊತೀನಿ. ನಮ್ಮ ಚಾನಲ್ ಅಡುಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿದವ್ರಿಗೆ ಅದು ಖಂಡಿತ ಬರುತ್ತೆ. ಯಾರೆಲ್ಲ ಇನ್ನೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಡಿ, ಏನಿಲ್ಲ, ಹುಲ್ಲು ಕಟ್ರ್ ಮಿಷನ್ನು, ಹುಲ್ಲು ಇರುತ್ತಲ್ಲ ಹಸುಗಳಿಗೆ ತಿನ್ನೋಕ್ಕೆ ಹೆಲ್ಪ್ ಆಗಲಿ. ಈಗ ಉದ್ದುದ್ದಾಗಿ ಇರುತ್ತೆ ಅದು, ಅವಕ್ಕೆ ತಿನ್ನೋಕ್ಕಾಗಲ್ಲ. ಈ ರೀತಿ ಇತ್ತಂದರೆ ನೀಟಾಗಿ ತಿನ್ಕೊತವೆ, ಯಾವುದು ಹುಲ್ಲೂ ವೇಸ್ಟ್ ಆಗಲ್ಲ. ಹಂಗಾಗಿ ಹೇಳಿದ್ವಿ, ಅವರು ತರಿಸಿದ್ದಾರೆ. ನೋಡಿ, ಈ ರೀತಿ ಇದೆ. ಅದನ್ನು ಇದೆ ವಿಡಿಯೋ ನಿಮಗೆ ಕ ನೋಡ್ತಾ ಹೋಗಿ ನಿಮಗೆ ಗೊತ್ತಾಗುತ್ತೆ. ಹೋಗಿ ನಮ್ಮ ಮನೆಯವರು ಮಧ್ಯಾಹ್ನ ಎರಡು ಗಂಟೆಗೆ ಹೋಗಿ ಸಾಯಂಕಾಲ ಆರು ಗಂಟೆ ಹಿಂಗೆ ಬಂದರು. ನಾನು ಅಷ್ಟರೊಳಗೆ ರೆಡಿ ಮಾಡಿದೆ. ಇದು ಅದರ ರೆಸಿಪ್ಟ್ ನೋಡಿ. ಇದು ನೋಡಿ, ನನ್ನ ಮಗಳು ನನ್ನ ಮಕ್ಕಳೆಲ್ಲ ಉಜ್ತಾ ಇದ್ದಾರೆ. ಅವ್ರಿಗೆ ಈ ಥರದ್ದು ಏನಾದರೂ ತಂದ್ರಂದರೆ ತುಂಬ ಖುಷಿ, ನಾವೇ ಮಾಡಬೇಕು ನಾನೇ ಮಾಡಬೇಕು ಅನ್ನೋದೊಂದು ಖುಷಿ ಮಕ್ಕಳಿಗೆ. ಒಂದು ಹೊಸ ಥರದ್ದು ಏನಾದರೂ ತರಲಿ ಒಂದು ಖುಷಿ ಅವ್ರಿಗೆ, ಅದು ಖುಷಿ ನೋಡೋಕ್ಕೆ ಒಂದು ಚೆಂದ. ನನ್ನ ಮಗಳನ್ನ ಅದನ್ನ ಅರಿಯೋಕ್ಕೆ ಪ್ರಯತ್ನ ಪಡ್ತಾಯಿದ್ಲು, ಅವಳಿಂದಾನೇ ಇದು ಮಾಡಿಸಿದ್ವಿ. ಹರಿತಾ ಇದ್ದಾಳೆ ಅದನ್ನು. ಈ ರೀತಿ ಇದೆ ನೋಡಿ ಮಿಷನ್ನು. ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ನಮ್ಮ ವಿಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಮಗೆ ತುಂಬ ವೀಡಿಯೋಸ್ಗಳು ನಿಮಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾರೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನನ್ನ ವೀಡಿಯೋದಲ್ಲಿ ತುಂಬ ಒಳ್ಳೆ ಒಳ್ಳೆ ಕಂಟೆಂಟ್ ಇಟ್ಕೊಂಡು ನಾನು ವೀಡಿಯೋಸ್ ಮಾಡ್ತೀನಿ. ಯಾವುದೇ ರೀತಿಯಾಗಲಿ ಖಾಲಿ ಪೀಲಿ ವೀಡಿಯೋ ಅಂತೂ ನಾನು ಮಾಡೋದಿಲ್ಲ. ಕಾಟಾಚಾರಕ್ಕಂತೂ ನಾನು ವೀಡಿಯೋನ ಮಾಡೋದಿಲ್ಲ. ಕೆಲವರು ಅಂದಿದ್ದರು ಕಾಟಾಚಾರಕ್ಕೆ ಚಾನಲ್ ವೀಡಿಯೋ ಮಾಡ್ತೀರಾ ಅಂತಂದೇಳಿ. ಆ ಥರ ನಾನು ಯಾವತ್ತೂ ಮಾಡಿಲ್ಲ, ಮಾಡೋದನ್ನಿಲ್ಲ. ಯಾವುದಾದ್ರೂ ಇನ್ಫಾರ್ಮೇಷನ್ ಇತ್ತು, ಚೆನ್ನಾಗಿತ್ತು ವೀಡಿಯೋ ಒಂದು ನಿಮ್ಗೆ ಇಷ್ಟ ಆಗುತ್ತೆ ಅನ್ನೋದ್ರ ಮೇಲೆ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಇಷ್ಟ ಆಗುತ್ತೆ, ಜನರು ಇಷ್ಟಪಡ್ತಾರೆ ಅಂತಂದೇಳಿ. ಖಾಲಿ ಪೀಲಿ ಮಾಡೋರು ವೀಡಿಯೋನ ನೋಡ್ತೀರಂತೆ, ನಮ್ಮಂಥ ವೀಡಿಯೋರು ನೋಡಿ ಸಪೋರ್ಟ್ ಮಾಡಿ ನಾನು ಅಂತ ನಾನು ಇಷ್ಟೇ ಕೇಳ್ಕೊಳೋದು ನಿಮ್ಮನ್ನು. ಅದು ಬಿಟ್ಟರೆ ಇನ್ನೇನು ಕೇಳಲ್ಲ ನಾನು. ಪ್ಲೀಸ್ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ನಮ್ಮಂಥವ್ರನ್ನ ಬೆಳೆಸಿ.
ನೋಡಿ, ಈ ರೀತಿ ಇದೆ ಮಿಷನ್ನು. ಅದು ತುಂಬ ಚೆನ್ನಾಗಿ ವರ್ಕ್ ಆಗ್ತಾಯಿದೆ. ನಮ್ಮ ಮನೆಯವರು ಫಿಟ್ ಮಾಡ್ತಾ ಇದ್ದಾರೆ. ಅದನ್ನು ಹೆಂಗೆ ಏನು ಅಂತ ನೋಡಿ ಚೆಕ್ ಮಾಡ್ತಾ ಇದ್ದಾರೆ. ಅದಕ್ಕೆ ವಯರೆಲ್ಲ ಇದು ವಯರ್ ಹಾಕಬೇಕು. ವಯರ್ ಹಾಕಿ ಕರೆಂಟಿಗೆ ಫಿಕ್ಸ್ ಮಾಡಿ ಹಾಕ್ಬೇಕು ಅದನ್ನು.
ನೋಡಿ ಫ್ರೆಂಡ್ಸ್, ಅದು ತುಂಬ ಸೌಂಡ್ ಇತ್ತು, ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಈಗ ಕೇಳಿಸ್ತಾ ಇದೆಯಲ್ಲೋ ನನಗೂ ಕೇಳಿಸ್ತಾ ಇದೆ ಅಂದ್ಕೊತೀನಿ. ನೋಡಿ, ಈ ರೀತಿ ಮಿಷನ್ ಹಾಕ್ತಾಯಿದ್ದಾರೆ. ಅದಕ್ಕೆಲ್ಲ ವಯರೆಲ್ಲ ಫಿಟ್ ಮಾಡಿ ಎಲ್ಲ ರೆಡಿ ಮಾಡಿದರು. ಇದೆಲ್ಲ ಹುಲ್ಲು ಇಷ್ಟು ಮಿಷನ್ಗೆ ಹಾಕಿ ಅವಕ್ಕೆ ಹಾಕ್ತಾರೆ. ಇನ್ಮೇಲೆ ಯಾವುದು ಒಂದು ಕಡ್ಡಿನೂ ಬಿಡದಾರ್ದಂತೆ ತಿಂತವೆ. ಇನ್ನು ನಾಳಿನ ವೀಡಿಯೋದಲ್ಲಿ ನನ್ನ ಮಕ್ಕಳದ್ದು ರಕ್ಷಾಬಂಧನದ ಹಬ್ಬ ವಿಡಿಯೋ ಬರುತ್ತೆ. ನಾಡ್ದು ನಾಳೆ ಮಾಡಿ ನಾಡ್ದು ಹಾಕ್ತೀನಿ. ನಾಳೆ ಹಾಕೋಕೆ, ನಾಳೆ ಅಂದರೆ ರಾತ್ರಿ ನೈಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಮಕ್ಕಳ ಜೊತೆ ಹಬ್ಬನ. ಯಾಕಂದರೆ ಅವರು ಸ್ಕೂಲ್ಗೆ ಹೋಗ್ತಾರೆ, ಬೆಳಗ್ಗೆ ಗಡಿಬಿಡಿ ಆಗುತ್ತೆ, ನೀಟಾಗಿ ಆಗಲ್ಲ. ಅದಕ್ಕೋಸ್ಕರ ರಾತ್ರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಪ್ಲೀಸ್ ಆ ವಿಡಿಯೋ ಬರುತ್ತೆ, ತಪ್ಪದೆ ನೋಡಿ. ನೋಡಿ, ಈ ರೀತಿ ಕ್ಲೀನಾಗಿ ಸ ಎಲ್ಲ ಸಣ್ಣ ಆಗಿಬಿಡುತ್ತೆ. ಅಂದರೆ ಅವಕ್ಕೆ ತಿನ್ನೋಕೆ ಈಸಿ ಆಗುತ್ತೆ, ಇಲ್ಲಾಂದರೆ ಕಷ್ಟ ಆಗುತ್ತೆ ದನಗಳಿಗೆ ತಿನ್ನೋಕ್ಕೆ. ಹಂಗಾಗಿ ಈ ಮಿಷನನ್ನು ತರಿಸಿದ್ದು. ನಮ್ಮದು ಹುಲ್ಲು ತುಂಬ ವೇಸ್ಟ್ ಆಗ್ತಾಯಿತ್ತು. ಈಗಿನ ರೈತರಿಗೆ ತುಂಬ ಸುಲಭವಾದ ಅವೆಲ್ಲ ಮಿಷನ್ಗಳು ಬಂದಿದ್ದಾವೆ. ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಏನೇನು ಥರ ಮಿಷನ್ ಇದ್ದಾವೆ, ಎದೆದಕ್ಕೆ ಮಿಷನ್ ಇದ್ದಾವೆ ನಮ್ಮ ತ ನಮ್ಮ ಕಡೆ ಅನ್ನೋದನ್ನು ನಿಮಗೆ ವಿಡಿಯೋ ಖಂಡಿತ ಮಾಡಿ ಹಾಕ್ತೀನಿ ನಾನು. ನೆಕ್ಸ್ಟ್ ಆ ವಿಡಿಯೋನ ಮಾಡ್ತೀನಿ. ರಕ್ಷಾಬಂಧನದ ವಿಡಿಯೋ ಆದಮೇಲೆ ಅದನ್ನೇ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಆದಷ್ಟು. ನೋಡೋಣ ಯಾವುದಾಗುತ್ತೆ ಅನ್ನೋದನ್ನು ನಿಮಗೆ ತೋ ತಿಳಿಸ್ತೀನಿ. ಏನೇನು ಮಿಷನ್ ಇದ್ದಾವೆ, ಏನೇನು ವಸ್ತುಗಳಿದ್ದಾವೆ, ತೋಟಕ್ಕೆ ಬೇಕಾಗಿರೋ ಅಂಥ ವಸ್ತುಗಳು, ಅದನ್ನೆಲ್ಲ ನಿಮಗೆ ತೋರಿಸ್ತಾ ಹೋಗ್ತೀನಿ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ವಿಡಿಯೋ ಪೂರ್ತಿ ನೋಡಿ, ಪೂರ್ತಿ ನೋಡಿದರೆ ಯಾವುದೇ ವಿಡಿಯೋ ಅದು ನಿಮಗೆ ಅರ್ಥ ಆಗುತ್ತೆ ಅಂತ ನಾನು ಹೇಳ್ತೀನಿ, ಕೇಳ್ಕೊತೀನಿ. ಪ್ಲೀಸ್ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ ನೋಡಿ. ಈ ರೀತಿ ಎಲ್ಲ ನುಚ್ಚಾಗಿದೆ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಆಗಿ ನೋಡಿ. ಈ ರೀತಿ ಬೀಳ್ತಾ ಇದೆ. ನೋಡಿ, ನೋಡ್ತಾ ಇರ್ಬೋದು ನೀವು ಎಷ್ಟು ಚಿಕ್ಕದಾಗಿ ಸಣ್ಣದಾಗಿ ಬೀಳ್ತಾ ಇದೆ. ಅವು ಕೂಡ ರೂಢಿ ಇಲ್ಲ, ರೂಢಿ ಮಾಡಬೇಕು, ನಾವು ರೂಢಿ ಮಾಡಿ ಹಾಕಬೇಕು ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಯಾರೆಲ್ಲ ಲೈಕ್ ಕೊಡದೇನೆ ಹೋಗ್ತಾ ಇರೋದು, ದಯವಿಟ್ಟು ಲೈಕ್ ಕೊಟ್ಟು ಪೂರ್ತಿ ವಿಡಿಯೋ ನೋಡಿ ಅಂತ ನಾನು ದಯವಿಟ್ಟು ಕೇಳ್ಕೊತೀನಿ ನಿಮ್ಮ ನಿಮ್ಮನ್ನು. ಪ್ಲೀಸ್ ಎಲ್ರಿಗೂ ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ. ನಿಮಗೆ ಉಪಯುಕ್ತವಾದ ವಿಡಿಯೋ ಅಂತ ನಾನು ಅಂದ್ಕೊಂಡು ಇವತ್ತಿನ ವಿಡಿಯೋನ ಈಗ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮಂಥವ್ರನ್ನ ಸಪೋರ್ಟ್ ಮಾಡಿ, ಬೆಳೆಸಿ ಅಂತ ನಾನು ಕೇಳ್ಕೊಳ್ಳುತ್ತೇನೆ ನಿಮ್ಮನ್ನು. ಆದಷ್ಟು ಸಪೋರ್ಟ್ ಮಾಡಿ ನಮ್ಮಂಥವ್ರಿಗೆ ಅಂತ ನಾನು ಕೇಳ್ತೀನಿ.
ಎಲ್ರಿಗೂ ನೋಡಿ, ಇದು ಮಿಷನ್ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ದಯವಿಟ್ಟು ಎಲ್ಲರೂ ಶೇರ್ ಮಾಡಿ. ನೋಡಿ, ನಾನು ಅದು ಗೂಸಾವು ನಾವು ಹಾಕೋದು ಯಾವ ಥರ ಗೂಸ ಅಂತ ಅದು ಒಂದಿನ ವೀಡಿಯೋ ಮಾಡ್ತೀನಿ. ನಿಮಗೆ ಆದಷ್ಟು ಪ್ರಯತ್ನ ಪಡ್ತೀನಿ. ನೀವು ಇಷ್ಟ ಆಯಿತು ಅಂದ್ಕೊತೀನಿ ಇವತ್ತಿನ ವೀಡಿಯೋ. ಎಲ್ರಿಗೂ okay, take care, bye bye. ಎಲ್ಲರೂ ಸಪೋರ್ಟ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ. Okay, bye.